ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. And welcome to Dhinachari vlogs. ಎಲ್ಲರೂ ಹೇಗೆ ಮಳೇಲಿ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಎಲ್ಲರೂ ತುಂಬ ಖುಷಿಯಾಗಿದ್ದೀವಿ ಮಳೆ ಬಂದಿದ್ದಕ್ಕೆ. ಆ್ಯಂಡ್ ನಾವು ಅಷ್ಟೇ, ಆ್ಯಂಡ್ ಇಡೀ ಬೆಂಗಳೂರು ಎಲ್ಲರೂ ಫುಲ್ ಆಲ್ ಓವರ್ ಬೆಂಗಳೂರು ಅಷ್ಟೇ ಯಾವಾಗ ಮಳೆ ಬರುತ್ತೋ ಅಂತ ವೆಯ್ಟ್ ಮಾಡ್ತಿದ್ವಿ. ಸೊ ಫೈನಲಿ ಹೆಂಗೋ ಮಳೆ ಬಂತು. ಆ್ಯಂಡ್ ಕಂಟಿನ್ಯೂಸ್ ಟೂ ಡೇಸಿಂದ ಬರ್ತಾಯಿದೆ. ಸೊ ನಾನು ವ್ಲಾಗ್ಸ್ ಮಾಡೋಕ್ಕಾಗಿರಲಿಲ್ಲ, ಯಾಕೆ ಅಂತಂದರೆ ಒಂದು ರೀಸನ್ ಇದೆ. ಒಂದು ಜಾಬ್ ಸರ್ಚ್ ಮಾಡ್ತಿದ್ವಿ. ಇಲ್ಲಿ ದಾಬಸ್ಪೇಟೆ ಅಲ್ವಾ ನಾವಿರೋದು, ಇಂಡಸ್ಟ್ರಿ ಏರಿಯಾ ಆಗಿದ್ದರಿಂದ ಲೇಡೀಸಿಗೆ ಇಲ್ಲಿ ರಿಕ್ವೈರ್ಮೆಂಟ್ ಇಲ್ಲ ಅಂತ ಗೊತ್ತಾಯಿತು. ಸೊ ಹಂಗಾಗಿ ಸ್ಕೂಲ್ಗೆ ಎಲ್ಲಾದರೂ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸ್ಕೂಲ್ಸ್ ಇದೆಯಲ್ಲ ತುಂಬ, ಸೊ ಟ್ರೈ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಇಂಟರ್ವ್ಯೂಸ್ ಎಲ್ಲ ಕೊಡೋಕ್ಕೆ ಸ್ವಲ್ಪ ಓಡಾಡ್ತಿದ್ದೆ. ಸೊ ಆ ಬ್ಯುಸೀಲಿ ಬೇರೆ ಕಡೆ ವ್ಲಾಗ್ಸ್ ಎಲ್ಲ ಮಾಡೋಕ್ಕಾಗ್ತಾಯಿರಲಿಲ್ಲ. ಆ್ಯಂಡ್ ಮಕ್ಕಳು ನೋಡಿ ಮಳೇಲಿ ಇಬ್ಬರು, ಲಕ್ಷ್ಮಿ ಮಿಥುನ ಇಬ್ಬರು ಆಟ ಆಡ್ತಿದ್ದಾರೆ ಮಳೇಲಿ. ಆ್ಯಂಡ್ ನಾನು ಸುಮ್ಮನೆ ಕೈ ಹಿಡ್ಕೊಂಡು ನೀರಲ್ಲೇ ಎರಚ್ತಾ ಇದ್ದೀನಿ ಅಷ್ಟೇ ಅವ್ರಿಗೆ. ಎಷ್ಟು ಚೆನ್ನಾಗಿತ್ತು ಅವಾಗೆಲ್ಲ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ. ಆ್ಯಂಡ್ ಅವರಿಬ್ಬರು ಸ ಒಳಗಡೆನೇ ಮ್ಯಾಚು ಹೊರಗಡೆ ಆಡ್ತಿದ್ರು, ಬೇಡ ಒಳಗಡೆನೇ ಆಡಿ ಸುಮ್ಮನೆ ಜಸ್ಟ್ ಕುತ್ಕೊಂಡು ಅವನ ಜೊತೆ ಆಡ್ತಾಯಿದ್ರು. ನಾನು ಸುಮ್ಮನೆ ಹಂಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ನೆಕ್ಸ್ಟ್ ಬಂದ್ಬಿಟ್ಟು ನನಗೆ ಜಾಬ್ ಹೇಳಿದ್ನಲ್ಲ, ಅದು ಅಪಾಯಿಂಟ್ ಲೆಟರ್ ಕೊಟ್ಟರು. ಆ್ಯಂಡ್ ಸೊ ಅದರಿಂದ ಮಾಡೋಣ ವ್ಲಾಗ್, ಅಲ್ಲಿಂದ ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಸೊ ಫೈನಲಿ ಎಲ್ಲ ಕ್ಲಿಯರ್ ಆಯಿತು. ಆ್ಯಂಡ್ ನಮ್ಮ ಸ್ಕೂಲ್ ಬಂದು ಇರೋದು ತ್ಯಾಮಗೊಂಡ್ಲು ನೆಲಮಂಗ್ಲ ಹತ್ರ. ಆ್ಯಂಡ್ ಸ್ಕೂಲ್ ಬಂದು ಫಿಫ್ಟೀನ್ತಿಂದ, ಮೇ ಫಿಫ್ಟೀನ್ತಿಂದ ಸ್ಟಾರ್ಟ್ ಆಗ್ತಿದೆ. ಆ್ಯಂಡ್ ನಾನು ಇಂಟರ್ವ್ಯೂಸ್ ಎಲ್ಲ ಕೊಟ್ಟು ಎಂಟ್ರೆನ್ಸ್ ಎಕ್ಸಾಮ್ ಇತ್ತು. ಆ್ಯಂಡ್ ಎಂಟ್ರೆನ್ಸ್ ಎಕ್ಸಾಮ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಫಿಫ್ಟೀನ್ತಿಂದ ಆ್ಯಂಡ್ ಡೆಮೋ ಎಲ್ಲ ಕೊಟ್ಟು ಫಿಫ್ಟೀನ್ತಿಂದ ಜಾಯ್ನ್ ಆಗೋಕೆ ಹೇಳಿದ್ದಾರೆ. ಸೊ ಇದು ಒಳಗಿನ ಸ್ವಲ್ಪ ಸ್ಕೂಲ್ದು ಒಂಚೂರು ವಿಡಿಯೋ ಮಾಡಿಕೊಂಡೆ ಅಷ್ಟೇ, ತೋರಿಸೋಣ ಅಂತ ಅಂದ್ಬಿಟ್ಟು ಫುಲ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಡೈಲಿ ಹೋಗ್ತೀನಲ್ಲ ಫಿಫ್ಟೀನ್ತಿಂದ, ಸೊ ಒಂದು ಒಂದು ಟೆನ್ ಡೇಸ್ ವ್ಯಾನ್ ಫೆಸಿಲಿಟಿ ಇರೋದಿಲ್ಲ, ಜಸ್ಟು ಹಂಗೆ ಓಡಾಡಬೇಕು. ಆಮೇಲೆ ಮಕ್ಕಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಆವಾಗಿಂದ ವ್ಯಾನ್ ಫೆಸಿಲಿಟೀಸ್ ಇರುತ್ತೆ. ಸೊ ಅಲ್ಲಿ ತನಕ ಹಂಗೆ ಸ್ವಲ್ಪ ಪಿಕ್ ಡ್ರಾಪಲ್ಲಿ ಓಡಾಡಬೇಕಾಗುತ್ತೆ, ನನ್ನ ಹಸ್ಬೆಂಡ್ ಡ್ರಾಪ್ ಮಾಡ್ತಾರೆ. ಆ್ಯಂಡ್ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ಸ್. ನಾನು ವ್ಲಾಗ್ಸ್ ಡೈಲಿ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಡಿಲೇ ಆಗ್ತಿದೆ, ಇದೇ ಸಲನೇ ತುಂಬ ಲೇಟಾಗಿ ಆಯಿತು. ಸೊ ಎಲ್ಲರಿಗೂ ಸಾರಿ, ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.